ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೆ ನೋಡ್ರಿ. ಟೈಮ್ ಈಗ ಮುಂಜಾನೆ 9 ಗಂಟೆಗೆ ರೀ. ಈಗ blog ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಅಡುಗೆ ಅಂತಂದ್ರೆ ನಮ್ಮವ್ವ ಸಮ್ಮಗ ಒಂದು ಸ್ವಲ್ಪ ಟಿಫನ್ಕ ಟೊಮೆಟೊ ಪಲ್ಯ ಮಾಡ್ಯಾಡ್ರಿ ಸುಕ್ಕ. ಮತ್ತು ನಾ ಒಂದು ಇಷ್ಟು ಚಪಾತಿ ಮಾಡಿಕೊಟ್ಟಾಡ್ರಿ. ಈಗ ನಾನು ರೊಟ್ಟಿ ಮಾಡ್ತೀನಿ. ಮತ್ತು ಅವ್ವ ಅಂತಂದ್ರೆ ಒಂದಿಟ್ಟು ಕಡ್ಲಿ ಪಲ್ಯ ತಾಳ್ಸಕತ್ತಾಳ್ರಿ ನಮಗೆಲ್ಲರಿಗೆ. ಸಮ್ಮಗ ಅಂತಂದ್ರೆ ಟೊಮೆಟೊ ಪಲ್ಯ ಕಟ್ಟಿವ್ರಿ, ಯಾಕಂದ್ರೆ ಅವ ಕಡ್ಲಿ ಪಲ್ಯ ಉಣ್ತಾನೆ ರೀ ಅದೆಲ್ಲ. ಆದ್ರೆ ಸಾಲ್ಯಾಗ ಕಡ್ಲಿ ಪಲ್ಯ ಹಸ್ಕೊಂಡು ಉಳ್ಳಕ್ಕೆ ಬರಂಗಿಲ್ಲ ಅಂತೇಳಿ ಟೊಮೆಟೊ ಸುಕ್ಕ ಮಾಡ್ಯಾಡ್ರಿ. ಚಪಾತಿ ಟೊಮೆಟೊ ಸುಕ್ಕ ಚಲೋ ಆತದ ಅಂತ ಹೇಳಿ. ಈಗ ನಮಗಂತಂದ್ರೆ ಒಂದಿಷ್ಟು ರೊಟ್ಟಿ ಮಾಡ್ತೀನಿ ರೀ ನಾನು. ಸಮೃದ್ಧಿ ಇಲ್ಲೇ ಆಡ್ಲಕತ್ತಾಳ್ರಿ. ಆಕಿಗೆ ಒಂದು ಸ್ವಲ್ಪ ಹುಷಾರಿಲ್ಲ ರೀ ಇವತ್ತು, ನಂಗೆ ಹುಷಾರಿಲ್ಲ. ನೆಗಡಿ ಜ್ವರ ಅದು ಬಂದ್ಬಿಟ್ಟವ್ರಿ ಎಲ್ಲ ಅವ್ರಿಗೆ ಮನ್ಯಾಗ. ನನಗೆ ನೆಗಡಿ ಅದು ಜ್ವರ ಬಂದ್ಬಿಟ್ಟದ, ಮತ್ತು ಸಮೃದ್ಧಿಗೂ ನೆಗಡಿ ಜ್ವರ ಕೆಮ್ಮು ಎಲ್ಲ ಬಂದ್ಬಿಟ್ಟದ. ಸಮ್ಮಗೂ ನೆಗಡಿ ಬಂದ್ಬಿಟ್ಟದ. ಮನ್ಯಾಗ ಎಲ್ಲ ಒಬ್ರಿಗೆ ನೆಗಡಿ ಬಂತಂದ್ರೆ ಮನೆ ಮಂದಿಗೆ ನೆಗಡಿ ಬಂದೇ ಬಿಡ್ತದೆ ರೀ. ಫಸ್ಟ್ ನಮ್ಮ ಸಮ್ಮುಗ, ಸಮ್ಮಲಿಂದ ಸಮೃದ್ಧಿ, ಸಮೃದ್ಧಿ ಆಗೋದು. ಈಗ ನಾ ಎಲ್ಲರಿಗೂ ನೆಗಡಿ ಬಂದ್ರಿ ಇವತ್ತು. ಅಟ್ಲಿಂದ ಗಂಟ್ಲ ಮಾತಾಡ್ಲಿಕ್ಕೆ ಬರ್ಲಾಗಿದ್ರಿ, ಅಷ್ಟು ಇದಾಗ್ಬಿಡ್ಲಾಗತ್ತದ ನೆಗಡಿ ಬಂದು. ಈಗ ನಾನು ಒಂದಿಷ್ಟು ಬಡ ಬಡ ಅಂಥೇಳಿ ರೊಟ್ಟಿ ಮಾಡಿ ತಗೋತೀನಿ ರೀ. ಯಜಮಾನ್ರು ಭೀ ನೀರು ಬಿಡ್ಲಕತ್ತಾರ ರೀ ಅವ್ರು, ಮುಂಜಾನೆ ಲೇಟ್ ಅವ, ಅದಕ್ಕೀಗ ಕಡ್ಲಿಗೆ ನೀರು ಬಿಡಕತ್ತಾರ ಅವ್ರಂತರ.
ಏನಂತ?
ಚೈನ್ ಹಾಕ್ಯದಿಲ್ಲ ಬ್ಯಾಗಿಗೆ ಅಂತ ಹೊಸು ಕೋತಿಡ್ಕೋ ಸಮು. ಈಗ ನೋಡ್ರಿ ನಾವು ಕಲ್ಬುರ್ಗಿಗೆ ಬಂದಿದ್ದೇವ್ರಿ. ಕಲ್ಬುರ್ಗಿಗೆ ಬಂದ ಒಂದು ಸ್ವಲ್ಪ ದವಾಖಾನೆ ತೋರಿಸ್ಕೊಂಡ್ರಿ. ನನಗೆ ಆರಾಮಿಲ್ಲ ಅಂತ ಹೇಳಿದ್ನಲ್ರಿ ಮುಂಜಾನೆ ಅಂತ. ಮತ್ತು ಮಧ್ಯಾಹ್ನ ಅಷ್ಟೊತ್ತಿಗೆ ಭಾಳ ಅಂದ್ರೆ ಭಾಳ ಆರಾಮ್ ತಪ್ಪತ್ರಿ. ಅದಕ್ಕೆ ಮತ್ತೆ ಯಜಮಾನ್ರು ದವಾಖಾನೆ ಕರ್ಕೊಂಬಂದ್ರಿ. ಈಗ ಅಂತಂದ್ರೆ ಅದೇನೋ ಪೈಪ ಬೇಕಾಗಿತ್ತಂತ್ರಿ, ಅದು ಅಂದರೆ ಪೈಪ್ ಕಟ್ಟೋದಲ್ಲಿ ಜೋಡ್ಸಕ್ಕೆ ಅದಕ್ಕೆ ಪೈಪ್ ತೊಗೊಂಡ್ರಿ ಅವರು. ಪೈಪ ತೊಗೊಂಡ್ಮೇಲೆ ಇಲ್ಲಿ ನಮ್ಮ ಸಮೃದ್ಧಿಗೆ ಒಂದಿಷ್ಟು ದಾಲ್ ಚೀಟ ಅದು ಇದು ಇಸ್ಕೊಟ್ರಿ. ಈಗ ನೋಡ್ರಿ ಬಂದೇವ್ರಿ ಮನೆಗೆ. ಕಲ್ಬುರ್ಗಿ ಹೋಗಿದ್ದೇವ್ರಿ. ಕಲ್ಬುರ್ಗಿಲಿಂತ ಈಗ ಬಂದೇವ್ ದವಾಖಾನಿಲಿಂತ. ಒಂದು ಸ್ವಲ್ಪ ಸಮು ಬೇರೆ ಹೊಂಟನ್ರಿ ಈಗ. ಅವನಿಗೆ ಸಮು ಅಂತಂದ್ರೆ ಪಾನಿಪುರಿ ಇಷ್ಟ ಅಂತ ಅವ್ನಿಗೆ ಒಂದು ಸ್ವಲ್ಪ ಪಾನಿಪುರಿ ತೊಗೊಂಬಂದೀವಿ ರೀ. ಒಂದಿಷ್ಟು ಮನೆಗೆ ತರಕಾರಿ ಅದು ಏನಿರಲಿಲ್ಲ ರೀ, ಒಂದಿಷ್ಟು ಸಂತಿ ಬಿ ತೊಗೊಂಬಂದಿರಿ ತರಕಾರಿ ಅದು ಇದು. ಗೋಲಿ ತೊಗೋಬೇಕಂತ ಅನ್ಕೊಂಡ್ರಿ. ನಾನೇನು ಮಾಡಿದ್ದೆ ಅಂತಂದ್ರೆ ರೀ, ಮನೆಯಿಂದ ಅವು ಏನಾದ್ರು ಮೈಕೈ ನೋವು ಗೋಲಿಗಳು ಇಟ್ಟಿರ್ತೇವಲ್ಲ ರೀ, ಅದನ್ನು ತೊಗೊಂಡಿದ್ದೆ. ಅದ್ರ ಸಲ್ಯಾಕ ಇನ್ನೊಂದು ಸ್ವಲ್ಪ ನೀನು ತೊಗೊ ಅಂತಂದ್ರೆ ರೀ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀನು ತೊಗೋಬೇಕ್ರಿ. ನಾನು ದವಾಖಾನೆ ಹೋಗಿದ್ದ ಮೊದಲು ತೊಗೊಂಡ್ಬಿಟ್ಟು ಹೋಗಿದ್ರಿ. ಅದಕ್ಕೆ ಈಗ ಬ್ಯಾಡ ಅಂತ ಹೇಳ್ಯಾರಿ ಮೇಡಮ್ ಅವರು. ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಸಂಜೆ ಮುಂದೆನ ತೊಗೋತೀನಿ ರೀ ಗೋಲಿ ಅದೆಲ್ಲ. ಸ್ವಲ್ಪ ಜ್ವರ ಬಂದ್ಬಿಟ್ಟವ. ಬಾಪು ನೋಡ್ರಿ ನಮ್ಮ ಸಮೂಹ ಅಂತ್ರ. ಬಾ ಬಾ. ಯಾಕೋ ಕೈದಾಗ ಬಡಗಿ ಹಿಡ್ಕೊಂಡು ಹೊಂಟಿದ್ಯಲ್ಲ? ಬಡಗಿ ಯಾಕೆ ಹಿಡ್ಕೊಂಡಿದ್ದಿ? ಬಡಗಿ. ಬಾ ಸಮೃದ್ಧಿ, ನಿಂಗೆ ತಿಲ್ಲಕ್ ತೊಗೊಂಬಂದ ಅಂತ.
ಇಲ್ಲಿ ನೋಡ್ರಿ ನಮ್ದು ಗೋಧಿ ಹೊಲ ನೋಡ್ರಿ ಹೆಂಗೆ ಕಾಣಿಸಕತ್ತ ಅಂತ ಹೇಳಿ. ಗೋಧಿ ಹೊಲ ಅಂತೂ ನೋಡಿದ್ರ ಫುಲ್ ಖುಷಿ ಆಗ್ಲಕತ್ತದ್ರಿ. ಯಾಕಂತಂದ್ರೆ ಅಷ್ಟು ಮಸ್ತ್ನಾಗ ಹೊಂಟದ್ರಿ ಗೋಧಿ ಅಂತೂ. ಸೂರ್ಯ ಮುತ್ತೆ ನೋಡ್ರಿ ಇಲ್ಲಿ ಎಲ್ಲಿ ಬಂದಾನ. ಟೈಮ 5 ಗಂಟೆಗೆ ಒಂದು 15 ನಿಮಿಷ ಕಮ್ಮಿ ಅದ ರೀ. ಅದಕ್ಕೆ ಸೂರ್ಯ ಮುತ್ತೆ ಇಲ್ಲಿ ಹೋಗ್ಯಾನ ನೋಡ್ರಿ. ಈಗ ಇನ್ನೇನು ಇನ್ನೊಂದು ತಾಸ್ನ್ಯಾಗ ಮುಣಗೋ ಹೊತ್ರಿ. ಗೋಧಿ ನೋಡ್ರಿ ಈ ರೀತಿ ಬೆಳೆ ನೋಡಿದಾಗ ಭಾಳ ಖುಷಿ ಆತ್ರಿ. ಏನು ಮಾಡೋದ್ರಿ, ಒಂದೊಂದು ಟೈಮ ರೈತರ ಪಾಲಿಗೆ ಹೆಂಗಿರ್ತದಂದ್ರೆ ಕೈಗೆ ಬಂದಿತ್ತು ಬಾಯಿಗೆ ಬರ್ಲಾರ್ದಂಗೆ ಇರ್ತದ. ಈಗ ಗೋಧಿ ಅಂತೂ ಚಲೋ ಅದ ರೀ. ಯಾಕಂದ್ರೆ ತೊಗರ್ಯಾಗಂತೂ ಫುಲ್ ಲಾಸ್ ರೀ. ತೊಗರಿ ಅಂತೂ ಎಲ್ಲ ನೀರು ಹತ್ತಿ ಹೋಗ್ಬಿಟ್ಟಾವ್ರಿ. ಗೋಧಿ ನೋಡ್ರಿ ಇದು ಎಲ್ಲಿ ತನಕ ಅದಂದ್ರಿ, ಅಲ್ಲಿ ರೋಡಿಗೆ ಏನು ಗಿಡಗಳು ಕಾಣ್ತಾವಲ್ರಿ, ಆ ರೋಡಿನ ಗಿಡಗಳಿಂತ ಮತ್ತು ಆ ಕಡೆ ಬಂದರಿ ತಕ ರೀ. ಅಲ್ಲಿಂದ ಇಲ್ಲಿ ತಕ ಅದ ರೀ ಇಲ್ಲಿ. ಮತ್ತು ಅಚ್ಚಿ ಕಡೆಗೆ ಬ್ರಿ, ಆಚೆ ಕಡೆಗೆ ಒಂದಿಟ್ಟು ಅದ ರೀ ಗೋಧಿ. ಇದಿಷ್ಟು ಗೋಧಿ ಅದ ನೋಡ್ರಿ. ಗೋಧಿ ತೆನಿ ನೋಡ್ರಿ ಎಷ್ಟು ಚಂದ ತೆನಿ ಹಾಕಿದ್ರಿ ಗೋಧಿ ಅಂತೂ ಸೂಪರಾಗಿ. ನೋಡ್ರಿ ತೆನಿ ನೋಡ್ರಿ ಗೋಧಿದು ಎಷ್ಟು ಚಂದ ಆಗ್ಯದ ನೋಡ್ರಿ ಗೋಧಿ ಹೊಲ ಅಂತ. ಇವತ್ತು ರೀ ನಾನಂತೂ ಮುಂಜಾನೆ ಜಲ್ದಿನೇ ಎದ್ದಿದ್ರಿ. ಇವತ್ತು ಜಲ್ದಿನೇ ಎದ್ದು ಇವತ್ತೊಂದು ಮಸ್ತ್ನಾಗ ಇದ್ದಿದ್ದ ರೆಸಿಪಿ ಹಾಕ್ಬೇಕಂತ ನಾ ಅನ್ಕೊಂಡಿದ್ರಿ ನಾನು. ಆದ್ರೆ ನನಗೆ ಈಗ ಏನೋ ಇತ್ತೀಚೆಗಂತೂ ಏನಾಗತ್ತ ಗೊತ್ತೇ ಆಗಲ್ರಿ ನನಗಂತೂ. ನಾನು ರೆಸಿಪಿ ಮಾಡ್ಬೇಕಂತ ಮುಂಜಾನೆ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೋತೀನಿ ರೀ ನಾನು. ಒಂದು ಚಲೋ ರೆಸಿಪಿ ಮಾಡಬೇಕು ಇವತ್ತ ಅಂತೇಳಿ ಅಂದ್ಕೊಂಡು ಸಂಜೆ ಮುಂದೆ ಅನ್ಕೊಂಡಿರ್ತೀನಿ, ನಾಳೆಗೆ ಜಲ್ದಿ ಎದ್ದ ಒಂದು ಒಳ್ಳೆ ರೆಸಿಪಿ ಮಾಡ್ಬೇಕಪ್ಪ ಅಂತ ಅನ್ಕೋತೀನಿ ರೀ.
ತಿನ್ಬಾರ್ದು ಹಸಿ.
ಆದ್ರೆ ಮುಂಜಾನೆ ಎದ್ದ ತಕ್ಷಣ ಏನಾಗ್ಬಿಡ್ತದೋ ಗೊತ್ತಿಲ್ಲ ರೀ. ರೆಸಿಪಿ ಮಾಡಕ್ಕೆ ಹೋದ್ರೆ ಏನೋ ಮಾಡಕ್ಕೆ ಮನ್ಸ ಇರ್ಲಾರ್ದಂಗೆ ಆಗ್ಬಿಡ್ಲಕತ್ರಿ. ಏನಾಗಿದೋ ಏನಿಲ್ಲೋ ಗೊತ್ತಿಲ್ಲ. ಅಂದ್ರೆ ವಿಡಿಯೋಸ್ ನಿಮ್ಗೆ ಗೊತ್ತಿರೋಂಗೆ ನಾನು ರೆಸಿಪಿ ವಿಡಿಯೋ ಒಂದು ಸರ್ತಿ ಭೀ ನಾನು ತಪ್ಪಿಸ್ತಾನೆ ಇರಲಿಲ್ಲ ರೀ. ಅಷ್ಟು ರೆಸಿಪಿ ವಿಡಿಯೋಸ್ಗಳು ಹಾಕ್ತಿದ್ದೆ ಮತ್ತು ಡೈಲಿ ವಿಡಿಯೋಸ್ನು ಹಾಕ್ತಿದ್ದೆ ರೀ. ಈಗ ಡೈಲಿ ವಿಡಿಯೋಸ್ ಹಾಕೋಕ್ಕೂ ಆಗಲ್ಲ ರೀ ನನಗೆ.
ಅರೆ ಗ್ಲಾಸ್ ಕೊಡಮ್ಮ.
ಬರೀ ಗ್ಯಾಪ್ ಕೊಡ್ತೀನಿ, ಬರೀ ಗ್ಯಾಪ್ ಕೊಡ್ತೀನಿ ರೀ.
ಹಾಂಡ್ಯದಾಗ
ಯಾಕಂತಲೇ ಗೊತ್ತಾಗಲ್ರಿ.
ಇದು ಕಾಸಿ ಇದ್ರಾಗ ಕಡ್ದಾಗ.
ಏನಾಗ್ಯದಂತ ಒಂದು ಸ್ವಲ್ಪನೂ ತಿಳಿಯಲ್ದು. ನನಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಡ್ಲಕತ್ತದ ರೀ. ಯಾಕಂತಂದ್ರೆ ನಾನು ಏನೋ ಒಂದು ಮಾಡ್ಬೇಕಂತ ನಾನು ಹೋಗ್ತೀನಿ ರೀ, ಅದು ಏನೇನೋ ಒಂದು ಆಗ್ಬಿಡ್ಲಕತ್ತದ. ಹಾಗಾಗಿ ಏನಾಗ್ಯದೋ ಏನಿಲ್ಲೋ ಅನ್ನಂಗೆ ಆಗ್ಬಿಡ್ತದ್ರಿ ನನಗಂತೂ. ಅಮ್ಮ ತಿನ್ಬಾರ್ದು ಹಸಿ ಬಟಾಣಿ ಅವ ತಿನ್ಬಾರ್ದು, ತೆಗಿಯಮ್ಮ ತೆಗಿ, ಅಜ್ಜಿ ಕೊಡವು, ಅಜ್ಜಿ ಕೊಡು. ಹಸಿ ಹೂವು ತಿನ್ಬಾರ್ದು ಬಟಾಣಿ.
ಹಸಿ ತಿನ್ಬಾರ್ದು, ಹಸಿ ಹಸಿ ಕಿತ್ತನು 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 ಅದು ತಿನ್ಬಾರ್ದು.
ಅವು ತೊಗರಿಕಾಯಿ ಎಲ್ಲ ಅವು ಬಟಾಣಿ ಅವ. ಬಟಾಣಿ ಕಾಳುಗಳು ತೊಗೊಂಬಂದಿನಿ ರೀ. ಇವಾಗಂತೂ ಸಮೃದ್ಧಿ ತಿನ್ಲಿಕತ್ತಾಳ್ರಿ, ಅವು ತೊಗರಿ ಕಾಳೇ ಮಾಡ್ಯಾಳ್ರಿ ಆಕಿ. ಯಾಕಂದ್ರೆ ಹೊಲ್ದಾನು ಹಸಿ ತೊಗರಿಕಾಯಿ ತಂದು ಕೊಡ್ತಿದ್ನಲ್ರಿ ಆಕಿಗೆ, ಹಸಿ ತೊಗರಿಕಾಯಿನೇ ಅಂತೇಳಿ ಅಕ್ಕಿ ತಿಳ್ಕೊಂಡಾಳ್ರಿ.
ಇವು ಪಲ್ಯ ಮಾಡ್ಲಕ್ಕ ವಿಡಿಯೋ ಮಾಡಕ್ಕ ಇನ್ನ ಅಲ್ಲಿ ಸಹಿ ಇರಲ್ಲ.
ಇವತ್ತು ನಾನು ಇಷ್ಟು ತರಕಾರಿಗಳು ತೊಗೊಂಬಂದೀನಿ ರೀ, ನಾಳೆ ರೆಸಿಪಿ ಮಾಡ್ಬೇಕಂತೇಳಿ.
ಹಾಗೆ ತಿನ್ಬಾರ್ದು ಹೇಳ್ತೇವೆ.
ಆದ್ರೆ ಮಾಡ್ಲಕ್ಕೆ ಆತ ಏನಿಲ್ಲೋ ಅದನ್ನು ಗೊತ್ತಿಲ್ಲ ರೀ ನನಗೆ.
ರೆಸಿಪಿ ಅವಾಗ ನಾನು ಮೊದ್ಲು ಹೆಂಗಂತಂದ್ರೆ ರೀ, ಮೊಬೈಲ್ ಫುಲ್ ಸ್ಟೋರೇಜ್ ಬಂದ್ಬಿಡ್ತಿತ್ತು ನನಗೆ. ಆ ಟೈಮ್ನಾಗ ಈ ಕಡೆ ರೆಸಿಪಿ ಮಾಡಿ, ಈ ಕಡೆ ಡಿಲೀಟ್ ಮಾಡಿ, ಈ ಕಡೆ ವಿಡಿಯೋ ಪೋಸ್ಟ್ ಆಗ್ತಿದ್ದಂಗೆ ಅದು ಡಿಲೀಟ್ ಮಾಡಿ ಮತ್ತೆ ವಿಡಿಯೋಸ್ ಮಾಡ್ಬೇಕಿತ್ತು ರೀ ನಾನು. ಅಂಥ ಸಮಯದೊಳಗೆ ನಾನು ಒಂದು ಸ್ವಲ್ಪನೂ ಬಿಡುಕೊಡ್ಲಾರ್ದ ವಿಡಿಯೋಸ್ಗಳು ಹಾಕಕ್ಕಾಗ್ತಿತ್ತು ರೀ ನನ್ನ ಕೈಲಿ ಅವಾಗ. ಆದ್ರೆ ಈಗ ಯಾಕೋ ಗೊತ್ತಿಲ್ಲ ವಿಡಿಯೋಸ್ ಓ ಹ್ಞೂ ಹೋಗು ಕೈ ಅಜ್ಜಿ ಬಿಲಕ್ಕೆ ಹೋಗಿ ಕೈ ಒರೆಸ್ತಾ. ಈ ಟೈಮ್ನಾಗಂತೂ ಏನಾಗ್ಯದೋ ಏನಿಲ್ಲೋ ಗೊತ್ತೇ ಆಗೋಲಾಗಿದ್ರೆ ನನಗಂತೂ. ಆ ಟೈಮ್ನಾಗ ಅಷ್ಟೊಂದು ನಾನು ರೆಸಿಪಿ ಅದೆಲ್ಲ ಹಾಕ್ತಿದ್ದೆ. ಆದರೆ ಈಗ ಏನಾಗ್ಯದೇನೋ ರೀ, ಏನು ಮಾಟ ಮಂತ್ರ ಏನಾಗ್ಯದೋ, ಏನು ದೃಷ್ಟಿ ದೋಷ ಏನಾಗ್ಯದೋ ಗೊತ್ತಿಲ್ಲ. ಯಾಕೇನೋ ವಿಡಿಯೋಸ್ ಮಾಡಕ್ಕೆ ಹೋದ್ರೆ ಸಾಕು, ವಿಡಿಯೋಸ್ ಮಾಡ್ಲಕ್ಕೆ ಹೋದ್ರೆ ಸಾಕು ರೀ, ವಿಡಿಯೋಸ್ ಮಾಡಕ್ಕೆ ಒಟ್ಟ ಮನ್ಸಿರ್ಲಾರ್ದಂಗೆ ಆಗ್ಬಿಟ್ಟದ್ರಿ ನನಗಂತೂ. ಏನು ಮಾಡ್ಬೇಕಂತನೇ ಗೊತ್ತಾಗಲ್ಲ ಅದ. ನಿಮ್ಗೆ ಗೊತ್ತಾದ್ರೆ ಏನಾದರೂ ಕಮೆಂಟ್ ಮಾಡಿ ಒಂದು ಒಳ್ಳೆ ಪರಿಹಾರ ಕೊಡ್ರಿ ನನಗೆ. ನನಗೆ ಭಾಳ ಆಸೆ ರೀ ನನಗೆ, ದಿನ ಚಲೋ ಚಲೋ ವಿಡಿಯೋ ಮಾಡ್ಬೇಕಂತ ಅನ್ಕೋತೀನಿ, ಆದ್ರೆ ಮಾಡಕ್ಕೆ ಮನ್ಸಿರಲ್ಲ. ಮಾಡ್ಬೇಕಂತ ಅನ್ಕೋತೀನಿ, ಮಾಡಕ್ಕೆ ಮನ್ಸಿರಲ್ಲ ರೀ. ಈ ರೀತಿ ಆಗ್ಬಿಡ್ಲಕತ್ತರಿ ನನಗೆ. ನಾನಂತೂ ಪ್ರತಿದಿನ ಒಂದು ದಿನಕ್ಕೂ ನನಗೆ ವಿಡಿಯೋ ತಪ್ಪಿಸ್ಬೇಕಲ್ರಿ ನನ್ನ 2 ವರ್ಷದೊಳಗೆ. ಈಗ 3ನೇ ವರ್ಷ ರನ್ನಿಂಗ್ ರೀ, 2 ವರ್ಷ ಕಂಪ್ಲೀಟ್ ಆಯ್ತು ರೀ ಈಗ ಈ ತಿಂಗಳದಾಗ. ಆದರೂ ನನಗೀಗಂತೂ ಒಟ್ಟ ಮನ್ಸ ಇಲ್ರಿ ವಿಡಿಯೋಸ್ ಮಾಡೋಕೆ, ಯಾಕಂತಾನೆ ಒಟ್ಟು ಅರ್ಥ ಆಗೋಲ್ರಿ. ರಾತ್ರಿಗೆಲ್ಲ ಅಂದ್ಕೊಂಡಿರ್ತೀನಿ ಇವತ್ತು ಚಲೋ ವಿಡಿಯೋಸ್ ಮಾಡ್ಬೇಕು, ನಾಳೆಗೆ ಮಸ್ತ್ನೇ ಒಂದು ರೆಸಿಪಿ ಹಾಕಬೇಕು ಅಂತ ಅನ್ಕೋತೀನಿ. ಅದು ಅಲ್ಲಿಗೆ ಮುಂಜಾನೆ ಎದ್ದ ತಕ್ಷಣ ಬೇಜಾರಾಗಿ ಆಯ್ತು, ಊಟ ಮಾಡೋದು, ಬಟ್ಟೆ ಒಗೆಯೋದು, ಸುಮ್ಮನೆ ಕೂತ್ಬಿಡೋದು, ಈ ಥರ ಆಗ್ಬಿಡ್ಲಕತ್ತೀರಿ ನನಗಂತ್ರ. ನೋಡಮ್ರಿ, ನಾಳೆಲಿಂತರೇ ಒಂದು ಒಳ್ಳೆ ರೆಸಿಪಿ ಹಾಕಬೇಕಪ್ಪ ಅಂತ ಅನ್ಕೊಂಡೀನಿ ರೀ ನಾಳೆಗೆ. ಏನಾಗ್ತದೋ ಗೊತ್ತಿಲ್ಲ. ತರಕಾರಿ ಅಂತೂ ಭಾಳಷ್ಟು ತರಕಾರಿಗಳು ತೊಗೊಂಬಂದೀನಿ. ಒಂದು ಒಳ್ಳೊಳ್ಳೆ ರೆಸಿಪಿ ಮಾಡಬೇಕು ಅಂತ ಹೇಳಿ ಕಿಸಿಂದ್ರ ಹೊಲದೊಳಗೆ ನೋಡಿದ್ರೆ ಮಸ್ತನೆ ಗೋಧಿ ಅದ, ಅದ್ರೊಳಗೆ ಗೋಧಿ ಹೊಲದಾಗ ಒಂದು ಸೂಪರಾಗಿದ್ದು ರೆಸಿಪಿ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಏನಾಗ್ತದೋ ಏನಿಲ್ಲ ನೋಡಮ್ರಿ. ಮುಂಜಾನೆ ನಾನು ಇವತ್ತು 5:30ಗೆ ಎದ್ದಿದ್ರಿ ರೆಸಿಪಿ ಮಾಡ್ಬೇಕಂತ ಹೇಳಿ. ಆದ್ರೆ ಎಲ್ಲ ಕಸ ಭಾಂಡೆ ಅದು ಮಾಡ್ಕಿಸಿಂದ್ರ ಆಯ್ತು, ಇನ್ನೇನು ಮಾಡ್ಬೇಕಪ್ಪ ಅಂತ ಅನ್ನೋಷ್ಟೊತ್ತಿಗೆ ಒಲ್ಲ ಅಂತ ಅನಿಸ್ಬಿಡ್ತದೆ ರೀ.
ಸಣ್ಣ ಬೀಳ್ತಿ. ಅವ್ರಪ್ಪ ಫೋನ್ ಹಚ್ಚ ಮ್ಯಾಲೆ ಇರೋ ಟ್ಯಾಕ್ಟ್ರಿ ಮುಂದಿನ ಸ್ವಲ್ಪ ಮ್ಯಾಲೆ ಇರ್ಲತ್ತ ನೋಡಿ ಪೂರ ಟ್ಯಾಕ್ಟ್ರ್.
ಏ ಸಮು ಬಾರಪ್ಪ ಬಾರವಾ ಒಲ್ಲ ಅಂತ ಅನ್ಸ್ಬಿಡ್ತಾರೆ. ಹಾಗಾಗಿ ಬಿಟ್ಬಿಡದ್ರಿ. ಹಿಂಗೆ ಅಲ್ಲಕತ್ತದ ನನಗೆ, ಏನಾಗ್ಯದ ಅಂತನ ಗೊತ್ತಾಗಲ್ರಿ ನನಗಂತೂ. ಓ ಹಾಗಾಗಿ ನನಗಂತೂ ಭಾಳ ಅಂದ್ರೆ ಭಾಳ ಬೇಜಾರು ಅಂದ್ರೆ ಬೇಜಾರಾಗ್ಬಿಟ್ಟದ್ರಿ. ಏನು ಮಾಡ್ಲಕ್ಕೂ ಒಟ್ಟ ಒಂದು ಚೂರು ಮನಸ್ಸಿರ್ಲಾರ್ದಂಗೆ ಆಗ್ಬಿಟ್ಟದ ನೋಡ್ರಿ ನನಗಂತ್ರ.